ಸ್ವಾರ್ಥಿ ಅಲ್ಲಮಪ್ರಭು ಪಾಟೀಲ್ ರಾಜೀನಾಮೆ ಲೆಟರ್ ಕೊಡಲಿ. ಅಲ್ಲಮಪ್ರಭು ಬರಲಿಲ್ಲಲ್ಲ ನನಗೆ ಕಟ್ ಮಾಡಲಿಕ್ಕೆ, ನನಗೆ ಬೇಕೇ ಇಲ್ಲ. ಇಡೀ ರಾಜ್ಯದ ದೊಡ್ಡ ಯಾವುದಾದ್ರೂ ಸ್ಥಾನ ಆ ನಿಗಮದಲ್ಲಿ ಇದ್ದರೆ ಇದ್ರೂ ಕೂಡ ನನಗೆ ಬೇಕಾಗಿಲ್ಲ. ನನಗೆ ನಿಗಮ ಮಾಡಿದ್ದಾರೆ, ಜನ ಅದರಲ್ಲಿ ನೋಡ್ತಾ ಇದ್ದಾರೆ. KKRTC ಸೇರಿ ನನ್ನನ್ನು KKRTCಗೆ ಒಂದು ನೇಮಕ ಮಾಡಿ ಒಂದು ಆದೇಶ ಹೊರಡಿಸಿದ್ರು AICಲಿಂದ. ಆ AICಲಿಂದ ಹೊರಡಿಸಿದ್ರು. ಹಾಗೂ ಸುಮಾರು 24ನೇ ತಾರೀಕು ಸಾಯಂಕಾಲ ನನಗೆ ಗೊತ್ತಾಯಿತು. ಹಾಗೂ ನಮ್ಮ ನಾಯಕರಲ್ಲಿ ಮಾತಾಡಿ ನಾನು ಶುಭಾಶಯ ಕೂಡ ಅವರ ಆಶೀರ್ವಾದ ಇರಲಿ ಅಂತಂತ ಹೇಳಿದೆ. ಹಾಗೂ ಎರಡನೇ ದಿನ 25ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ನಮ್ಮ ಅಭಿಮಾನಿಗಳು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತರು, ಮುಖಂಡರು ಸುಮಾರು 12 ಗಂಟೆ ಜನಜಾತ್ರೆ ಒಂದು ಸನ್ಮಾನ ಸಮಾರಂಭ ನಡೆಯಿತು. ಹಾಗೂ 27ನೇ ತಾರೀಕು ಮತ್ತೆ ಏನೋ ಹಿಂಗಾಗ್ತದೆ ಹಿಂಗಾಗ್ತದೆ ಏನೇನೋ ಅಂದರು. 26ನೇ ತಾರೀಕು ಏನೇನು ಆಗ್ತಂತಂದರು. ಅದಕ್ಕೆ ನಾವು ತಲೆ ಕೊಡಲಿಲ್ಲ. ಹ್ಯಾಂಗೆ ನಮ್ಮ ನಾಯಕರು ಹೆಂಗಾದ್ರೂ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಏನೂ ಚೇಂಜಸ್ ಆಗಲ್ಲ ಅಂತಂತೇಳಿ. ಆಮೇಲೆ ಡೌಟ್ ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೆ ನಾನು ಮಾತಾಡಿದೆ ಡೆಲ್ಲಿಗೆ, ಸರ್ ಹಿಂಗೆ ಏನು ಚೇಂಜಸ್ ಅಲ್ಲಿಗೆ ಥರ ಚೇಂಜ್ ಆಗ್ತದ ಹೆಂಗೆ, ನನ್ನನ್ನು ಗುರುತಿಸಿ ನೀವೆಲ್ಲ ಆಶೀರ್ವಾದ ಮಾಡಿರಿ, ನನಗೆ ಭಾಳ ಲಿಸ್ಟ್ನಾಗ ಹೆಸರು ಕಳಿಸಿರೋದ್ರಿಂದ ದೊಡ್ಡ ಒಂದು ನನಗೆ ಮುಗುಲಿಗೆ ಮುಟ್ಟದಂಥ ಒಂದು ಖುಷಿ ಆಗಿದೆ, ಒಂದು ಹಾಂಡೆ ಹಾಲು ಕುಡ್ದಂಥ ಒಂದು ನನಗೆ ಹುಮ್ಮಸ್ಸು ಬಂದಿದೆ ಅಂತ ನಾನು ಹೇಳಿದೆ. ಅವ್ರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ತಾರೆ, ಹೌದಪ್ಪ ನಾವೆಲ್ಲರೂ, ನಾನು, ಪ್ರಿಯಾಂಕ್ ಖರ್ಗೆ ಅವರು, ಶರಣಪ್ರಕಾಶ್ ಪಾಟೀಲರು ಹಾಗೂ ರಾಧಾಕೃಷ್ಣ ದೊಡ್ಡಮನಿ ಸರು ಎಲ್ಲ ಸರ್ವ ಎಲ್ಲ ಮುಖಂಡರು ಸೇರಿನೇ ನಿನ್ನ ಹೆಸರು ನಾವು ಕಳಿಸಿದ್ದೀವಿ ಹಾಗೂ ಇವತ್ತು ನಾರ್ತ್ ವೆಸ್ಟಿಗೆ ಅರುಣ್ ಕುಮಾರ್ ಪಾಟೀಲ್ ಅವ್ರದ್ದು ಕಳಿಸಿದ್ದೀವಿ ಅಂತ ಹೇಳಿದ್ರು. ಕಳಿಸಿದ್ರೆ ಭಾಳ ಖುಷಿ ಆಯಿತು. ಹಾಗೂ ಮತ್ತು ಆಮೇಲೆ ಎಲ್ಲ ಭಾಳ ಒತ್ತಡ ಇದೆ, ಭಾಳ ಫೋನಿನ ಮೇಲೆ ಫೋನ್ ಮಾಡ್ತಾ ಇದ್ದಾರೆ MI ಪಾಟೀಲರು, ಇಲ್ಲ ನನ್ನ ಮಗನಿಗೆ ಮಾಡಬೇಕು, ಅಲ್ಲಿ ನಾರ್ತ್ ವೆಸ್ಟಿಗೆ ಅಲ್ಲಿ ರಾಜು ಕಾಗೆ ಅವರು ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ, ಅವರು ಬರ್ಗುಡ್ತಾ ಇಲ್ಲ, ಅದಕ್ಕೆ ನನಗೆ ಗುಲ್ಬರ್ಗ ಸಾರಿಗೆ ಸಂಸ್ಥೆನೇ ನನಗೆ ಬೇಕು ಅಂತಂತೇಳಿ ಬಹಳ ಒತ್ತಡ ಹಾಕ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ ನನಗೆ ಅಂತ ಹೇಳಿದ್ರು. ಒಬ್ಬ ಸೀನಿಯರ್ MLA ಹಿಂಗೆ ಮಾತಾಡ್ತಾರಂದ್ರೆ ನಾವು ಏನೂ ಮಾಡ್ಲಿಕ್ಕಾಗಲ್ಲ ಅಂತಂದರು. ಅವಾಗೇ ಗೊತ್ತಾಯಿತು ನನ್ನ ಕೈ ಬಿಟ್ಟಿದ್ದಾರೆ ಅಂತಂತೇಳಿ. ಕೈ ಬಿಟ್ಟಿದ್ದಾರೆ ಅಂತಂದು ಭಾಳ ಸ್ವಲ್ಪ ನನಗೆ ಅಫ್ಸೋಸ್ ಆಯಿತು. ನಾನು 26ನೇ ತಾರೀಕು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸರ್ ಜೊತೆಗೆ ನಾನು ಅಫ್ಜಲ್ಪುರ್ ತಾಲೂಕಿಗೆ ಬೆಳೆ ಹಾನಿ ಕಾಳಜಿ ಕೇಂದ್ರಕ್ಕೆ ಅವ್ರ ಜೊತೆಲಿ ನಾನು ಹೋಗಿದ್ದೆ. ಅವತ್ತು ಫುಲ್ ಡೇ ಅವ್ರ ಜೊತೆಗೆ ಇದ್ದೆ ನಾನು. ಅಲ್ಲಿ ಹೋದಾಗ ಅಂದ್ರೆ ಅಲ್ಲಿ ಹೋಗಿ ಬರುವಾಗ ಮಧ್ಯ ದಾರಿಯಲ್ಲಿ ನನಗೆ ಗೊತ್ತಾಯಿತು, ಹಿಂಗೆ ನನ್ನನ್ನು ಕಟ್ ಮಾಡಿದ್ದಾರೆ, ಕಟ್ ಮಾಡಿ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ನೇಮಕ ಮಾಡಿದ್ದಾರೆ ಅಂತಂತೇಳಿ ಭಾಳ ಖುಷಿಯಾಯಿತು. KKRTC ಅಧ್ಯಕ್ಷ ಸ್ಥಾನ ನನಗೆ ಕಟ್ ಮಾಡಿ ಅವ್ರಿಗೆ ಕೊಟ್ಟರು ಅಂತಂದ್ರೆ ಭಾಳ ಒಂದು ಅವರ ಪರಿವಾರಕ್ಕೆ ಭಾಳ ಖುಷಿ ಅದ. ಅದಕ್ಕೆ ನಮ್ಗೆ ಒಂದು ದುಃಖ ಕೊಡಿಸುವ ಕೆಲಸ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಭಾಳ ನನಗೆ ಇದು ಒಂದು ಮನಸ್ಸಿಗೆ ಒಂದು ತೊಂದರೆಯನ್ನುಂಟು ಮಾಡಿದೆ. ಹಾಗೂ ಏನು ಇವತ್ತು ಮತ್ತೆ ಏನು ಕರ್ನಾಟಕ ರಾಜ್ಯ ನಿಗಮದ ಸಾಂಬಾರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈಗ ತಾನೇ ಬಂದಿದೆ ಫ್ರೆಶ್ ಆಗಿ. ಕರ್ನಾಟಕ ರಾಜ್ಯದ ಸಾಂಬಾರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ನನ್ನನ್ನು ಒಂದು ನೇಮಕ ಮಾಡಿದ್ದಾರೆ. ಆ ನಿಗಮದ ಒಂದು ಆ ಸ್ಥಾನಕ್ಕೆ ನನಗೆ ಸ್ವೀಕಾರ ಇಲ್ಲ, ನನಗೆ ಮನಸ್ಸು ಇಲ್ಲ. ಅದು ನನಗೆ ನನ್ನ ಹಣೆಬರಕ್ಕೇನು ಬಂದಿತ್ತು, ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನು ಮಾಡಿಕೊಟ್ಟು ಕಳಿಸಿದ್ದಾರೆ KKRTC, ಆ ಸ್ಥಾನ ಕೊಟ್ಟರೆ ಮಾತ್ರ ನನಗೆ ಸ್ವೀಕಾರ ಇದೆ. ಇದು ಕಲಬುರಗಿ ಇದು ರಾಜ್ಯ ಸಾಂಬಾರು ನಿಗಮದ ನನಗೆ ಸ್ವೀಕಾರ ಇಲ್ಲ ಅಂತಂತೇಳಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಇಡೀ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹಿಡ್ಕೊಂಡು ಇಡೀ ನಮ್ಮ ಶಾಸಕರ ತನಕ ನನ್ನ ಎಲ್ಲರ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತೀನಿ ನಾನು, ವಿನಂತಿ ಮಾಡ್ಕೊತೀನಿ ನಾನು. ನನಗೆ KKRTC ನೀವು ಮಾಡಿದ್ರಿ, ನಾನು ಅದನ್ನೇ ನಾವು ನನಗೆ ಮುಂದುವರಿಸಿದರೆ ಮಾತ್ರ ನನಗೆ ಒಂದು ಸ್ವೀಕಾರ ನಾನು ಮಾಡ್ತೇನೆ, ನಿಮಗೆ ವಿನಂತಿ ಮಾಡ್ಕೊತೀನಿ. ಹಾಗೂ ಈಗ ಮಾಡಿದಂಥ ಸಾಂಬಾರ ಅಭಿವೃದ್ಧಿ ನಿಗಮ ನನಗೆ ಸ್ವೀಕಾರ ಇಲ್ಲ ಅಂತಂತ ಹೇಳಕ್ಕೆ ನಾನು ಇಷ್ಟಪಡುತ್ತೇನೆ. ಅದು ಇವರಿಗೆ ಮಾಡಲಿಲ್ಲಪ್ಪ ಅಂತಂದರೆ ಇವತ್ತು ಹೌದು ಸಾಕಷ್ಟು ಕೆಲಸ ಮಾಡೀನಿ.
ತಾವು 2023 ಎಲೆಕ್ಷನ್ ಅಲ್ಲಿ ತಾವು ಮತಕ್ಷೇತ್ರದಲ್ಲಿ ನೀವು ರೇಸ್ನಲ್ಲಿ ಇದ್ದೀರಿ ಕ್ಯಾಂಡಿಡೇಟ್, ಅಲ್ಲೂ ಸ್ಯಾಕ್ರಿಫೈಸ್ ಮಾಡಿದ್ರಿ.
ನಾನು ಎರಡು ಎರಡು ಮೂರು ಬಾರಿ ಟಿಕೆಟ್ ಕೇಳೀನಿ, ಮೂರು ಬಾರಿ ಟಿಕೆಟ್, ಮೂರು ಬಾರಿ ನಾನು ಟಿಕೆಟ್ ಕೇಳೀನಿ, ಕೊಟ್ಟಿಲ್ಲ.
ಈಗ ಅಲ್ಲಿ ಅವ್ರು
ಸ್ಯಾಕ್ರಿಫೈಸ್ ಮಾಡೀನಿ, ಕೆಲಸ ಮಾಡೀನಿ. ಹಾಗೂ ಎರಡು ಬಾರಿ ಅಲ್ಲಂಪುರ ಕೊಟ್ಟರು, ಒಂದು ಸಲ ಕೈಲಾಸ ಪಾಟೀಲ್ ಕೊಟ್ಟರು, ಅಂತೂ ಸ್ಯಾಕ್ರಿಫೈಸ್ ಕೆಲಸ ಮಾಡೀನಿ, ಪಕ್ಷ ಸಲಕ್ಕೆ ದುಡ್ದೀನಿ. ಇವತ್ತಿಲ್ಲ ನಾಳೆ, ನಾನು ಇನ್ನೂ ವಯಸ್ಸು ಚಿಕ್ಕದಿದೆ.
ಸರ್, ಮುಂದಿನ ನಡೆ ಏನ್ ಸರ್? ಸತತವಾಗಿ 40 ವರ್ಷ ಪಕ್ಷ
ಇಲ್ಲ, ಗುರುತಿಸ್ತಾರೆ. ಇದು ಏನೋ ಭಾಳ ಒತ್ತಡದ ಸಲಕ ಚೇಂಜ್ ಆಗಿದೆ.
ಸರ್, ಪ್ರಶ್ನೆ ಬರ್ತಾ ಇದೆ, ಹೊರಗೆ ಪ್ರಶ್ನೆ ಬರ್ತಾ ಇದೆ.
ಇವತ್ತು ಇನ್ನೊಂದು, ಇವತ್ತು ಅರುಣ್ ಕುಮಾರ್ ಪಾಟೀಲ್ ನಾ ಮಾಡಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂತ ಮಾಜಿ ಶಾಸಕರು ಹಾಗೂ ತಂದೆಯವರ ಸಮಾನರಾದ MY ಪಾಟೀಲ್ರು. MY Patil ಬಗ್ಗೆ ನನಗೆ ಅಪಾರವಾದ ಗೌರವ. ಅವ್ರು ಎಲ್ಲೇ ಲಗ್ನದಾಗ ಸಿಗಲಿ, ಮತ್ತೆಲ್ಲೇ ಯಾವುದೇ ಸ್ಥಾನದಾಗ ಸಿಕ್ಕರೂ ಕೂಡ ನಾನು ಕಾಲಿಗೆ ನಮಸ್ಕಾರ ಮಾಡ್ತಿದ್ದೆ. ದೊಡ್ಡ ಹಿರಿಯ ಶಾಸಕರು ಅಂತಂತೇಳಿ ಎಲ್ಲೇ ಸಿಕ್ಕರೂ ಕೂಡ ನಾನು ನಮಸ್ಕಾರ ಮಾಡ್ತಿದ್ದೆ ಅವರಿಗೆ. ಅವರು ನನ್ನ ಬಗ್ಗೆ ಭಾಳ ಕಾಳಜಿ ವಹಿಸಿ ಭಾಳ ಒಳ್ಳೆಯ ಒಂದು ಕಾಳಜಿಲಿಂದ ಮಾತಾಡ್ತಿದ್ರು. ಒಳ್ಳೆ ನನ್ನ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು ಅವರಿಗೆ. ಅದಕ್ಕಾಗಿ ಇವತ್ತು ಅವರು ನನ್ನ ಮಗನಿಗೆ ಮಾಡಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ತಾ ಅಂದರು. ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಅಲ್ಲಂಪ್ರಭು ಪಾಟೀಲ ಇವ್ರೇನು ಮಾಡ್ತಾಯಿದ್ರು ಅವಾಗ? ಇವರು ಅನ್ಬೋದಾಗಿತ್ತಲ್ಲ, ಮುಲ್ಗಿಯವ್ರು ಮಾಡಲಿಲ್ಲ, ಅದು ಇರಲಿಲ್ಲ ಅಂದ್ರೆ ಕಟ್ ಆದರೆ ನಾನು ಕೂಡ ರಾಜೀನಾಮೆ ಕೊಡ್ತೀನಿ ಅಂತಂತೇಳಿ ಇವ್ರು ಅನ್ಬೇಕಾಗಿತ್ತಲ್ಲ. ಯಾಕೆ ಅಂದಿಲ್ಲ? ಯಾಕೆ ಅಂದಿಲ್ಲ ಇವರು ಅಲ್ಲಂಪ್ರಭು ಪಾಟೀಲ? ಎಷ್ಟು ಸ್ವಾರ್ಥಿ ಅಲ್ಲಂಪ್ರಭು ಪಾಟೀಲ. ಹಾಂ, ತಮ್ಮ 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 ಅಂತ ಹೇಳ್ತಿ. ಸುಮಾರು ಎರಡು ಸಲ ನಾನು ನಿನ್ನ ಸಲಕ್ಕ ಹಗಲು ರಾತ್ರಿ ದುಡಿದು ನಿನಗೆ ಶಾಸಕನಾಗಿ ಮಾಡಿದ್ದೆವು. ನೀ ಯಾಕೆ ಅಂದಿಲ್ಲಪ್ಪ? ಇನ್ನೂ ತಪ್ಪಿಲ್ಲ. ನಾಳೆ ಚೀಫ್ ಮಿನಿಸ್ಟರ್ ರಾಜೀನಾಮೆ ಲೆಟ್ರ್ ಕೊಡಲಿ ಅಲ್ಲಂಪ್ರಭು, ಕೊಡಲಿ ನಾಳೆಗೆ ಅಲ್ಲಂಪ್ರಭು ಪಾಟೀಲ ರಾಜೀನಾಮೆ ಕೊಟ್ಟು, ನಾನು ರಾಜೀನಾಮೆ ರೀ ಮುಲ್ಗಿ ಅವ್ರಿಗೆ KKRTC ಮಾಡಿದ್ರಿ, ಅವ್ರಿಗೆ ಕಂಟಿನ್ಯೂ ಮಾಡಿದ್ರೆ ಸಮ್ಮತ್ತ, ಇಲ್ಲಾಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ರಾಜೀನಾಮೆ ಲೆಟ್ರ್ ಮುಟ್ಟಿಸ್ಲಿ CMಗ.
ಸರ್, ನಿಷ್ಠಾವಂತ
ಕಾಂಗ್ರೆಸ್ ಪಕ್ಷದ ಯಾವಾಗಲೂ ಕೂಡ ಸರ್ವ ಸಾಮಾನ್ಯರ ಪಕ್ಷ, ಬಡವರ ಪಕ್ಷ ಹಾಗೂ ಎಲ್ಲರ ಏಳಿಗೆಯಾಗಿ ಇರುವಂಥ ಪಕ್ಷ ಇದು.
ಅಲ್ಲ, ನಿಷ್ಠಾವಂತ ಕಾರ್ಯಕರ್ತರು.
ಇದು ಏನೋ ಒತ್ತಡಕ್ಕಾಗಿ ಇದು ಚೇಂಜಸ್ ಆಗಿದೆ, ಒತ್ತಡ
ಅಲ್ಲ ಸರ್, ಅರುಣ್ ಕುಮಾರ್
ಮುಂದಿನ ನಡೆ ಸರ್ ಈಗ?
ಇಲ್ಲ, ಹಿಂಗೆ ಏನೋ ಇದ್ದಿರ್ತದೆ, ಹಾಗೇನಿಲ್ಲ.
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು.
ಅವರು ಶಾಸಕರಲ್ಲ, ಅವರು ಶಾಸಕರಿದ್ದಾರೆ,
ನಿಮ್ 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 ಸರ್ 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 ನಿಮ್ ಚುನಾವಣಾ
ಒಂದೇ ಮನೆತನ
ನಾನೇನೂ ಇಲ್ಲ, ನನಗೆ ಹಿನ್ನೆಲೆ ಇಲ್ಲ, ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ.
ಒಂದೇ ಮನೆತನ ಶಾಸಕ ಸ್ಥಾನನವರಿಗೆ ನಿಗಮ ಅವರಿಗೆ ಅಂದ್ರೆ ಉಳಿದ ಕಾರ್ಯಕರ್ತರು ಏನ್ ಮಾಡ್ಬೇಕು ಸರ್?
ನಮ್ಮ ಮನೆತನ ರಾಜಕೀಯ ಇಲ್ಲದ ಮನೆತನ ನಂದು.
ಪಕ್ಷಕ್ಕಾಗಿ
ಏ ಕೇಳ್ಬಿಡ್ರಿ,
ಸರ್ 2023 ಎಲೆಕ್ಷನ್ ನಲ್ಲಿನೂ
ಅವರು ಶಾಸಕರಿದ್ದಾರಲ್ಲ,
ದಕ್ಷಿಣ ಮತಕ್ಷೇತ್ರದಲ್ಲಿ ಪಕ್ಷ ನೆಲ ಕಚ್ಚಿತ್ತು.
ಒತ್ತಡ
ಹಾಂ
ಅಂತ ಸಂದರ್ಭದಲ್ಲಿ ನೀವು ಹೋಗಿ ಪಕ್ಷವನ್ನು ಬೆಳೆಸಿ
ಕೇಳಿ ಕೇಳಿ.
ಎಸ್ ಎಸ್
ಕಟ್ಟಿ ಬೆಳೆಸಿದ್ರಿ. ಅಂತ ಸಮಯದಲ್ಲಿ ನೀವು ದುಡಿದವರು ಈಗ ನಿಮ್ಮ ಸ್ಥಾನವನ್ನು ಕಸಿದುಕೊಂಡ್ರು ಅವ್ರ ಮನೆಗೆ MLA ಸ್ಥಾನ.
ಹಾಂ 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 ಬೇಕಿತ್ತು, ಅವ್ರು ಫೋರ್ಸ್ ಮಾಡಿದ್ದಾರೆ.
ಅವ್ರನ್ನೂ ಒತ್ತಡ ಹಾಕಿದ್ದಾರೆ ಹೈಕಮಾಂಡ್ ಮೇಲೆ 2023 ದಕ್ಷಿಣ ಕ್ಷೇತ್ರ.
ಹಾಂ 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 ಮಾಡಿಲ್ಲ ಅಂದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಅಂದ್ರೆ ಎಂ I ಪಾಟೀಲ್ರು. ಹಂಗೆ ಅಲ್ಲಂಪ್ರಭು ಪಾಟೀಲ್ನು ಅನ್ಬೇಕಾಗಿತ್ತಲ್ಲ. ನಾವು ಏಕ್ದಮ್ ಅಣ್ಣತಮ್ಮರಪ್ಲೆ ಇದ್ದಿದ್ದೀವಿ ಭಾಳ ದಿವಸ ಹಿಡಿದು, ಸುಮಾರು ವರ್ಷಗಳಿಂದ ಅಣ್ಣತಮ್ಮರಪ್ಲೆ ಬಂದಿದ್ದೀವಿ. ಅವ್ರ ಸಲಕ್ಕೆ 2 ಸಲ ಸ್ಯಾಕ್ರಿಫೈಸ್ನು ನಾನು ಮಾಡೀನಿ. ಸುಮಾರು ವರ್ಷ ದಕ್ಷಿಣ ಮತಕ್ಷೇತ್ರದಲ್ಲಿ 2010ರ ಬೈ ಎಲೆಕ್ಷನ್ಲಿಂದ ಇಲ್ಲಿವರೆಗೆ ನಾನು ಸುಮಾರು ಎಲ್ಲದಕ್ಕೂ ಸ್ಪಂದಿಸಿ ಸಾಕಷ್ಟು ಕೂಡ ನಾನು ಖರ್ಚನ್ನು ಕೂಡ ಮಾಡ್ಕೊಂಡಿದ್ದೀನಿ.
ಸರ್, 2023 election
ಆದ್ರೂ ಕೂಡ ಇವರು ಅಲ್ಲಂಪ್ರಭು ಪಾಟೀಲವರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಬಳಕ, ನಂದು ವಯಸ್ಸಾಗ್ಯದಪ್ಪ, ನನಗೆ ಅವಕಾಶ ಮಾಡಿಕೊಡು, ನೀ ಮತ್ತೆ ನಿನಗಿನ್ನ ಸಣ್ಣವಿದ್ದೀನಿ, ನಿನಗೆ ಅವಕಾಶ ಮುಂದೆ ಸಿಗ್ತದ ಅಂತೇಳಿ ಒಂದು ರಿಕ್ವೆಸ್ಟಿಗೆ ನಾನು ಅವರಿಗೆ ಸಹಕಾರ ಮಾಡೀನಿ.
ಆ ಸಮಯದಲ್ಲಿ ಹೈಕಮಾಂಡ್ ಮೇಲೆ
ಇಲ್ಲ, ಅವರು ಹಾಕಲ್ಲ, ಅವರು ಇರಲ್ರಿ ಅಂತ ಶಾಸಕರಿದ್ದಾರಲ್ರಿ, ಅವರು ಹಿರಿಯರು ಶಾಸಕರು, ಹಿರಿಯ ಶಾಸಕರಿದ್ದಾರೆ, ನಮ್ಮ ತಂದೆಯವರು ಸಮಾನರು ಅವರು.
ಸರ್ ಕೆಲವು ಇಲ್ಲ, 7 ವರ್ಷ ಸರ್, 7 ವರ್ಷ ಆಯ್ತು ಪಕ್ಷಕ್ಕೆ ಬಂದು, ನಿಮ್ಮ ಪಕ್ಷಕ್ಕೆ ಬಂದು.
M I Patil sir, M I Patil ಸರ್ಗೆ ನಾನೊಂದು ವಿನಂತಿ ಮಾಡ್ಕೊತೀನಿ, ನಿಮ್ಮ ಮಗನಿಗಿಂತಲೂ ನಾನು ಪ್ರೀತಿ ನಿಮಗೆ ಮಾಡ್ತೀನಿ. ನಾನು ನೀವೆಲ್ಲೇ ಸಿಗ್ತೀರಿ, ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ಎಲ್ಲೇ ಲಗ್ನದಲ್ಲಿ ಸಿಗಲಿ, ಎಲ್ಲೇ ಸಿಗಲಿ, ನೀವೆಲ್ಲಿ ನಿಮಗೆ ಕಂಡ್ರೆ ನನಗೆ ಅಷ್ಟು ಉಲ್ಲಾಸ. ನಿಮಗೆ ನಮಸ್ಕಾರ ಮಾಡಿ, ನಾನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡೀನಿ. ಅಷ್ಟೂ ಕರುಣೆ ಬರಲಿಲ್ಲಲ್ಲ ನನಗೆ ಕಟ್ ಮಾಡ್ಲಿಕ್ಕೆ. ಆ ಕರುಣೆ ಬರಬೇಕಾಗಿತ್ತಲ್ಲ, ಮಗ ಅಂತ ಮಗನ ವ್ಯಾಮೋಹ ಐತಲ್ಲ, ನನ್ನ ಬಗ್ಗೆ ವ್ಯಾಮೋಹ ಬರಲಿಲ್ಲ ನನ್ನ ಪ್ರೀತಿಗೆ.
ಸರ್, ಶಾಸಕ ಮನೆಗೆ ನೀವು ನೋಡ್ತೀರಿ ಸರ್ ಇದು?
<laughs> ಅದೇನು ಜನರೇ ಹೇಳಬೇಕು, ನಾನೇನು ಹೇಳೋಕ್ಕಾಗಲ್ಲ.
ಸರ್, ಈಗ ಮುಂದಿನ ನಡೆ ಏನು ಸರ್?
ಇಲ್ಲ, ನಾನು ಇಲ್ಲಿ ದುಡ್ದೀನಿ, ಇಲ್ಲಿ ಫೈಟ್ ಮಾಡ್ತೀನಿ ನಾನು. ಒಂದು ವೇಳೆ KKRTC ಕೊಟ್ಟರೆ ನನಗೆ ಬೇರೆ ಏನು ಇಡೀ ರಾಜ್ಯದ ದೊಡ್ಡ ಸ್ಥಾನ ಕೊಟ್ಟರು ನಂದು ಸ್ವೀಕಾರ ಇಲ್ಲ. ನನಗೆ KKRTC ಕೊಟ್ಟರೆ ಮಾತ್ರ ಸ್ವೀಕಾರ ಮಾಡಿ ಎಲ್ಲರ ಜೊತೆಯಲ್ಲಿ ಒಳ್ಳೆ ಪ್ರೀತಿ ಬಾಂಧವ್ಯ ಹೊರತು ನಮ್ಮ ಪಕ್ಷದ ಒಂದು 4-5 ದಿನದಿಂದ ನನ್ನ ಜೊತೆಯಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರಿಗೆಲ್ಲ ಪ್ರತಿಯೊಂದು ಒಬ್ಬರಿಗೆ ಗುರುತಿಸಿ ನಾನು ಅವರಿಗೆ ಸಪೋರ್ಟ್ ಮಾಡೋದೇ ನನ್ನ ಕರ್ತವ್ಯ ಆಗ್ಯದ. ನನಗೇನು ಬೇಕಾಗಿಲ್ಲ, ನನ್ನ ಜೊತೇಲಿ ಇದ್ದಂಥವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ನಾನು ಅಧ್ಯಕ್ಷ ಆಗಬೇಕಾಗ್ಯದ, ಮುಂದೆ MLA ಆಗಬೇಕಾಗ್ಯದ. ಆದ್ರೆ ನನಗೆ ನನ್ನ ಸ್ವಂತ ಸಲಕ್ಕೆ ನನಗೇನು ಬೇಕಾಗಿಲ್ಲ. ನಾನು ಪಬ್ಲಿಕ್ ಆಸ್ತಿ, ಜನರ ಆಸ್ತಿ, ನನಗೇನು ಬೇಕಿಲ್ಲ. ದುಡ್ಡು ಸಾಕಷ್ಟು ಈ ಮಲ್ಲಿಕಾರ್ಜುನ ಖರ್ಗೆ ಸರ್, ಧರ್ಮಸಿಂಗ್ ಸಾಹೇಬ್ರ ಆಶೀರ್ವಾದ ಸಾಕಷ್ಟು ದೇವರು ಕೊಟ್ಟಿದ್ದಾನೆ. ನನಗೆ ದುಡ್ಡು ಬೇಕಾಗಿಲ್ಲ. ನನಗೇನೇ ಬರ್ತದೆ ಸಂಪಾದನೆ, ನಾನು ನನ್ನ ಪಕ್ಷದ ಕಾರ್ಯಕರ್ತರು, ನನ್ನ ಮುಖಂಡರು, ನನ್ನ ಬೇಕಾದವರು ಎಲ್ಲರಿಗೆ ನಾನು ಒಂದು ಸಪೋರ್ಟ್ ಮಾಡಬೇಕಂತ ನನ್ನ ಉದ್ದೇಶ. ನಿಮಗೆ ಹೇಳ್ದಲ್ಲ, ಈಗ KKRTCಲಿ ನನಗೆ ನೇಮಕ ಮಾಡಿದ್ರು ಅದ್ರದ್ದು ಏನು ತನಕ ಏನು ವೇತನ ಬರುತ್ತೆ ಅದನ್ನು ಕೂಡ ಒಂದು ಬಡವರಿಗೆ ಒಂದು ಕೊಡುವಂಥ ನನ್ನ ಉದ್ದೇಶ.
ಬೇರೆ ಪಕ್ಷ.
ಇಲ್ಲೇ ಫೈಟ್ ಮಾಡ್ತೀನಿ ನಾನು. ಇಲ್ಲಿ ದುಡ್ದೀನಿ, ಇಲ್ಲಿ ಫೈಟ್ ಮಾಡ್ತೀನಿ. ನಾ ಇಲ್ಲಿ ದುಡ್ದೀನಿ, ಮತ್ತೆ ಅಲ್ಲಿ ಹೋಗಿ ಜೂನಿಯರ್ ಆಗ್ಬೇಕಾಗ್ತದೆ.
ಸರ್, ಈಗ ಧರ್ಮ ಕಡೆಗಣನೆ.
ಇಲ್ಲಿ ದುಡ್ದಿನಿಲ್ಲ ನಾನು. ಹಾಗೇನಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಸಾಬ್ರು, ಧರ್ಮಸಿಂಗ್ ಸರ್ ಎರಡೂ ಅವಳಿ ಜವಳಿ ಇದ್ದಂಗೆ.
ಇಲ್ಲ ಸರ್.
ಎರಡು ಕಣ್ಣಿದ್ದಂಗೆ. ನಮಗೆಲ್ಲ ಕಾರ್ಯಕರ್ತರಿಗೆ, ನಮ್ಮ ಜಿಲ್ಲೆಯ ಮುಖಂಡರಿಗೆ ಎರಡು ಕಣ್ಣುಗಳಿದ್ದಂಗೆ ಅವರಿಬ್ಬರು, ಆ ನಾಯಕರಿಬ್ಬರು.
ಜಿಲ್ಲೆಗೆ ಎರಡು ಆ
ಅವರಿಬ್ಬರು ಮಾಡ್ಬೋದು. ಹಿಂಗೆ ಒತ್ತಡ, ಕೇಳೋರು ಒತ್ತಡ, ಕೇಳೋರು ಒತ್ತಡ. ಏನು ಕೇಳ್ತಾರಲ್ಲ, ನಮಗೆ ಇದೇ ಬೇಕು, ಇದೇ ಬೇಕು, ಇದೇ ಬೇಕು. ನಾನು ರಾಜಕೀಯದಲ್ಲಿ ಏನೂ ಇಲ್ಲಲ್ಲ, ಅವ್ರು ಶಾಸಕರಿದ್ದಾರೆ. ನಾನು ಏನೇ ಇದ್ರೂ ನಮ್ಗಿಂತ ಸಮೀಪ ಅವ್ರು ಇದ್ದಿರ್ತಾರೆ. ಯೂಶಲಿ ಜನರಲಿ ಮಾತಾಡ್ತೀನಿ, ಅವ್ರು ಸಮೀಪ ಇದ್ದಿರ್ತಾರೆ. ಆಯಿತಾ? 83 ವರ್ಷದ ಒಂದು ಹಿರಿಯ ಶಾಸಕರವರು, ನಮ್ಮ ತಂದೆ ಸಮಾನರಾದ. ಅದಕ್ಕೆ ಅವ್ರ ಮಾತಿಗೆ ಒಂದು ಇದು ಇರ್ತದೆ, ನಮ್ಮ ಮಾತಿಗೆ ಕೊಡ್ತಾರೆ. ಸಾಹೇಬರು ಭಾಳಷ್ಟು ಕಾಳಜಿ ಇದ್ದಾರೆ ನನ್ನ ಮೇಲೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಾಕಷ್ಟು ನನ್ನ ಮೇಲೆ ಕಾಳಜಿ ಇದೆ ಅವ್ರದ್ದು. ಆದ್ರೂ ಕೂಡ ಅವ್ರು ಮಾಡಿ ಕಳಿಸಿದ್ರಲ್ಲ, ಅವ್ರದ್ದೇನು ತಪ್ಪಿದೆ? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು.
ಹಣಬಲ ತೋಳ್ಬಲ ಇದ್ದವ್ರಿಗೆ ಮಾತ್ರ ಅವಕಾಶ
ಇಲ್ಲ ಇಲ್ಲ, ಅವರೆಲ್ಲ ಅವ್ರ ಕಡೆದು ಏನು ತಪ್ಪಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರದ್ದು ಏನು ತಪ್ಪದ ಅಂತ ಪಕ್ಷ ಇದೆ ಇದು. ಏನೋ ನನ್ನ ಸಲುವಾಗಿ ಇದು ಯಾಕೆ ಒತ್ತಡದಿಂದ ಮಣದು ಚೇಂಜಸ್ ಆಗಿದೆ ಅಂತಂಬುದು ಅದು ಗುರುತಾಗ್ತಾ ಇಲ್ಲ.